ಎಲ್ರಿಗೂ ನಮಸ್ಕಾರ. ಈ ಒಂದು ಕಿರುಚಿತ್ರದ ಟೈಟಲ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಒಂದು ನಮ್ಮ ರಮೇಶ್ ಕಲಾಲ್ ಅಣ್ಣನವರು ಈ ಒಂದು ಪೋಸ್ಟರ್ ಬಿಡುಗಡೆ ಮಾಡ್ತಾರೆ. ಅದೇ ರೀತಿಯಾಗಿ ಹಿರಿಯ ಕಲಾವಿದರದಕ್ಕಿಂತ ನಮ್ಮ ಬಯ್ಯನವರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಈಗ ರಮೇಶ್ ಕಲಾಲ್ ಅವರು ಸಮಾಜ ಸೇವಕರು ಈ ಒಂದು ಪೋಸ್ಟರ್ ಬಿಡುಗಡೆ ಮಾಡಲಿದ್ದಾರೆ.
ನಮ್ಮ ಆತ್ಮೀಯ ಗೆಳೆಯನಾದ ಹನುಮಂತಪ್ಪ ಮುದ್ದಾಬಳ್ಳಿ ಅವರು ನಿರ್ದೇಶನದಲ್ಲಿ ಆಟೋ ಹುಡುಗ ಹಠಮಾರಿ ಕನ್ಯಾ ಭಾಗ್ಯ ಅಂಥೇಳಿ ಒಂದು ಕಿರುಚಿತ್ರವನ್ನು ಮಾಡಿದ್ದಾರೆ. ಎಲ್ಲರೂ ನೋಡಿ, ಹಳ್ಳಿಯ ಪ್ರತಿಭೆ, ಬಡ ಕಲಾವಿದ, ಎಲ್ಲರೂ ಸಪೋರ್ಟ್ ಮಾಡಿ ಆದಷ್ಟು ಬೆಳೆಸಿ.
ನಮಸ್ಕಾರ ಸ್ನೇಹಿತರೆ, ನನ್ನ ಆತ್ಮೀಯ ಗೆಳೆಯನಾದಂಥ ಹನುಮಂತ್ ಮುದ್ದಾಬಳ್ಳಿ ಅಂಥೇಳಿ ಒಂದು ಸಣ್ಣ ಕಿರುಚಿತ್ರವನ್ನು ಬಿಡುಗಡೆ ಮಾಡಿದ್ದಾರೆ, ಕನ್ಯಾ ಭಾಗ್ಯ ಅಂಥೇಳಿ. ಆಟೋ ಹುಡುಗ ಹಠಮಾರಿ. ಇವರು ಸಾಕಷ್ಟು ವೀಡಿಯೋಸ್ ಎಲ್ಲ ಮಾಡಿದ್ದಾರೆ. ಇವರು ಒಂದು ಪ್ರತಿಯೊಂದು ವೀಡಿಯೋಸ್ ಎಲ್ಲ ನಾವು ನೋಡ್ತೀವಿ. ಇವರು ಒಂದು ಒಳ್ಳೆಯ ಸಂದೇಶ ಕೊಡ್ತಾರೆ. ಹಾಗಾಗಿ ತಾವು ನೋಡಿ ಸಪೋರ್ಟ್ ಮಾಡಿ. ಹಠಮಾರಿ ಅಂದರೆ ಇವ್ರದ್ದೊಂದು ಒಳ್ಳೆಯ ಹೆಸರಿದೆ ಕೊಪ್ಪಳದಲ್ಲಿ, ಆಟೋ ಹುಡುಗ ಅಂದು. ಇವ್ರಿಗೆ ಸಪೋರ್ಟ್ ಮಾಡಿ, ತಾವೆಲ್ಲ ಆಶೀರ್ವಾದ ಮಾಡಿ.
ನಮಸ್ಕಾರ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇರೋಂಥ ಎಲ್ಲ ಕಲಾವಿದರು, ಹಳ್ಳಿಯಲ್ಲಿ ಇರೋಂಥ ಕಲಾವಿದರು ಸಾಕಷ್ಟು ಅದಾರ. ಅವರಿಗೆ ಸಪೋರ್ಟ್ ಮಾಡಿದ್ರೆ ಇಂಥ ಕಾರ್ಯಕ್ರಮನೂ ಇಂಥ ಕಿರುಚಿತ್ರನೂ ನೀವು ನೋಡೋಂಥ ಭಾಗ್ಯ ಸಿಗುತ್ತಾ. ಇಂಥ ಕಲಾವಿದರಿಗೆ ಸಪೋರ್ಟ್ ಮಾಡಿರಿ.
ಹನುಮಂತ ಅವರೇ.
ಹಾಂ ಸರ.
ಈ ಕಿರುಚಿತ್ರನ ಯಾರ್ಯಾರು ನೋಡ್ಬೇಕಂತ ಬಯಸ್ತೀರಿ ನೀವು?
ಈ ಕಿರುಚಿತ್ರನ ಯಾರ್ಯಾರು ನೋಡ್ಬೇಕಂದ್ರೆ ಮದುವೆ ಆದಾರು ನೋಡ್ಬೇಕು, ಮದುವೆ ಆಗ್ಲಾರ್ದಾರು ನೋಡ್ಬೇಕು ರೀ. ಮಕ್ಕಳಿದ್ದಾರು ನೋಡ್ಬೇಕು, ಮಕ್ಕಳು ಇಲ್ಲಾರ್ದವ್ರು ನೋಡ್ಬೇಕು. ಒಟ್ಟಾರೆ ಹೇಳ್ಬೇಕಂದ್ರೆ ಇವತ್ತು ಪ್ರತಿಯೊಬ್ಬರು ಈ ಕಿರುಚಿತ್ರ ನೋಡ್ಬೇಕು. ಯಾಕಪ್ಪ ಅಂದ್ರೆ ಈಗ ಆಲ್ಮೋಸ್ಟ್ಲಿ ನೀವು ನೋಡಿರ್ತೀರಿ, ಟೈಟಲ್ ನೋಡಿದ್ರೆ ಗೊತ್ತಾಗಿರುತ್ತೆ, ಕನ್ಯಾ ಭಾಗ್ಯ ಅಂದ್ರೆ ಇದೇನೋ ಒಂದು ಕನ್ಯಾದ ಬಗ್ಗೆ ಸಮಸ್ಯೆ ಪಟ್ಟಂಗೆ, ಅದಕ್ಕೆ ಸಂಬಂಧಪಟ್ಟಂಗೆ ಇರ್ಬೋದು ಅಂತ ನೀವು ಅನ್ಕೊಂಡಿರ್ತೀರಿ ಸ್ನೇಹಿತರೆ. ನೀವು ಅನ್ಕೊಂಡಿದ್ದು ಕರೆಕ್ಟ್ ಇದೆ ಸ್ನೇಹಿತರೆ. ಯಾವಾಗಾರ ಒಂದು 15 ನಿಮಿಷ ನೀವು ಫ್ರೀ ಇದ್ದಾಗ ಇದನ್ನು ನೋಡಿರಿ. ಯಾಕಂದ್ರೆ ನೀವು ಯಾವುದೋ ಒಂದು ಕೆಲಸ ಮಾಡ್ತಿರ್ತೀರಿ, ಅವಾಗ ನೀವು ಅರ್ಧಂಬರ್ಧ ನೋಡಿಬಿಡ್ತೀರಿ. ನಾವು ಏನು ಮಾಡೀವಿ ಇದು ಈ ಚಿತ್ರದ ಬಗ್ಗೆ ನಿಮಗೆ ಮೆಸೇಜ್ ಗೊತ್ತಾಗಲ್ಲ. ಹಂಗಾಗಿ ದಯವಿಟ್ಟು ನಾನು ವೀಕ್ಷಕರಲ್ಲಿ ಮನವಿ ಮಾಡೋದೇನಪ್ಪ ಅಂದ್ರೆ, ಒಂದು 15 ನಿಮಿಷ ನೀವು ಫ್ರೀ ಇದ್ದಾಗ ಈ ಕಿರುಚಿತ್ರ ನೋಡಿರಿ. ಯಾಕಂದ್ರೆ ನಾವು ಈ ನೀವು ಅರ್ಧಂಬರ್ಧ ನೋಡಿಬಿಟ್ರಂದ್ರೆ ಈ ಮೆಸೇಜ್ ಗೊತ್ತಾಗಲ್ಲ. ಅದಕ್ಕೆ ನೀವು ಆ ಕಿರುಚಿತ್ರವನ್ನು ಪೂರ್ತಿಯಾಗಿ ನೋಡಿದಾಗ ನಮಗೂ ಒಂದು ನೀವು ನೋಡಿ ಅದ್ರ ಬಗ್ಗೆ ಒಂದು ಮೆಸೇಜ್, ಒಂದು ಸಂದೇಶ ಕಳಿಸಿದಾಗ ನಮಗೂ ಒಂದು ಸ್ವಲ್ಪ ಮನಸ್ಸಿಗೆ ಖುಷಿ ಆಗುತ್ತೆ, ನಾವು ಮಾಡಿದಕ್ಕೆ ಸಾರ್ಥಕ ಆಗುತ್ತೆ. ಹಂಗಾಗಿ ಈ ಚಿತ್ರ ನೋಡ್ರಿ, ಆ ಚಿತ್ರ ನಿಮಗೆ ಇಷ್ಟ ಆದ್ರೆ ಒಂದು ನಾಲ್ಕು ಜನರಿಗೆ ಶೇರ್ ಮಾಡಿರಿ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಇವತ್ತು ನೋಡ್ರಿ, 21 ವರ್ಷಕ್ಕೆ ಗಂಡ್ಮಕ್ಳಿಗೆ ಮದುವೆ ಮಾಡ್ತಿದ್ರು, ಹೆಣ್ಮಕ್ಳಿಗೆ 18 ವರ್ಷಕ್ಕೆ ಮಾಡ್ತಿದ್ರು. ಆದ್ರೆ ಇವತ್ತಿನ ದುನಿಯಾದಾಗ 30 ವರ್ಷ ಆದ್ರೆ ಗಂಡ್ಮಕ್ಳು ಮದುವೆ ಆಗಲ್ರು, 30 ವರ್ಷ ಆದ್ರೆ ಹೆಣ್ಮಕ್ಳು ಮದುವೆ ಆಗಲ್ರು. ಯಾಕೆ ಆಗೋಲ್ರು? ಏನು ಸಮಸ್ಯೆ ಅನ್ನೋದ್ರ ಬಗ್ಗೆ ಈ ಕಿರುಚಿತ್ರ ಐತಿ. ದಯವಿಟ್ಟು ಈ ಕಿರುಚಿತ್ರನ ಎಲ್ಲರೂ ನೋಡ್ರಿ, ನೋಡಿ ನಮ್ಮಂಥ ಬಡ ಕಲಾವಿದರಿಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಎಲ್ರಿಗೂ ತುಂಬ ಹೃದಯದ ಧನ್ಯವಾದ ಕೋರ್ತಾ ಈ ಒಂದು ವಿಡಿಯೋಕ್ಕೆ ವಿರಾಮ ನೀಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.